ನೀವು ಹೇಳ್ತೀರಿ ನಮ್ಮ ಖಜಾನೆ ತುಂಬಿ ತುಳುಕ್ತಾ ಇದೆ ಅಂತೇಳಿ. ಇಷ್ಟೆಲ್ಲ ಬೆಲೆ ಏರಿಕೆ ಮಾಡಿದ ಮೇಲೂ ಕೂಡ ಈ ವರ್ಷದ ಬಜೆಟ್ನ ವಾರ್ಷಿಕ ಅಂದಾಜು ಸಾಲ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ ಈ ವರ್ಷಕ್ಕೆ. ಇಷ್ಟೆಲ್ಲ ಬೆಲೆ ಏರಿಕೆ ಮಾಡಿದ್ಮೇಲೆ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ ಅಂದಾಜು ಸಾಲ ಮಾಡಿ ಬಜೆಟ್ನ ಕೊರತೆ ತುಂಬಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದ್ದೀರಿ. ಇಷ್ಟಾದ್ಮೇಲೂ ಕೂಡ ಅಭಿವೃದ್ಧಿಯ ಕೊರತೆ ಕಣ್ಣು ಎದುರುಗಡೆ ಕಾಣ್ತಾ ಇದೆ, ಅಭಿವೃದ್ಧಿ ಕೊರತೆ ಕಾಣ್ತಾ ಇದೆ. ಯಾವುದೋ ದೂರದೃಷ್ಟಿ ಯೋಜನೆಗಳಿಲ್ಲ, ಮೂಲಸೌಕರ್ಯದ ಅಭಿವೃದ್ಧಿ ಇಲ್ಲ, ಉದ್ಯೋಗ ಸೃಷ್ಟಿ ಮಾಡಬಹುದಾಗಿರ್ತಕ್ಕಂಥ ಯಾವುದೇ ಯೋಜನೆಯನ್ನು ಕೈಗೆತ್ತಿಕೊಂಡಿರ್ತಕ್ಕಂಥ ನಿದರ್ಶನ ಇಲ್ಲ. ಹೀಗೆ ಇಷ್ಟೆಲ್ಲ ಇದ್ಮೇಲೆ ನಿಮಗೆ ನೀವೇ ಜನಿಗೆ ಮುನ್ನೂರು ರೂಪಾಯಿ ಕೊಟ್ಟು ಜನ ಕರ್ಕೊಂಡು ಬಂದು ದುಡ್ಡು ಕೊಟ್ಟು ಅವ್ರ ಎದುರುಗಡೆ ಹೊಗಳ್ಕೊಳ್ತೀರಿ. ಯಾವ ಸಾರ್ಥಕತೆ ಹೇಳಿ? ಇದರಲ್ಲಿ ಯಾವ ಸಾರ್ಥಕತೆ ಇದೆ ಹೇಳಿ? ಒಬ್ಬ ಜನಿಗೆ ತಲೆಗೆ ಮುನ್ನೂರು ರೂಪಾಯಿ ಕೊಟ್ಟು ಕರ್ಕೊಂಡು ಬಂದು ಅವ್ರಿಗೆ ಭಾಷಣ ಮಾಡ್ತೀರಿ. ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಹೊತ್ಕೊಂಡು ಬಂದ ನಾಯಿ ಮೊಲ ಹಿಡಿಯಲ್ಲ ಅಂತ ಒಂದು ಗಾದೆ ಮಾತಿದೆ. ಈ ಮೊಲ ಹಿಡಿಬೇಕು ಅಂದ್ರೆ ಅದು ಶಿಕಾರಿಗೆ ಟ್ರೈನ್ ಆಗಿರುವಂತ ನಾಯಿ ಮಾತ್ರ ಮೊಲ ಹಿಡಿಯಕ್ಕೆ ಹೋಗುತ್ತಂತೆ. ಈ ಹೊತ್ಕೊಂಡು ಬಂದ್ರೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ಮೊಲ ಹಿಡಿಯಕ್ಕೆ ಹೋಗಲ್ಲ. ಹಿಂಗೆ ನೀವು ದುಡ್ಡು ಕೊಟ್ಟು ಕರ್ಕೊಂಡು ಬಂದವರು ಲಾಸ್ಟಿಗೆ ನಿಮ್ ಭಾಷಣ ಮಾಡಕ್ ಭಾಷಣ ಕೇಳೋಕ್ ಜನವೇ ಇರಲಿಲ್ಲ. ಆ ಭಾಷಣ ಕೇಳೋಕೆ ಯಾಕೆ ಅಂದ್ರೆ ಅವರಿಗೆ ಮುನ್ನೂರು ರೂಪಾಯಿಗೆ ಎಷ್ಟೊತ್ತು ಕೂತ್ಕೊಳ್ತಾರೆ, ಎಷ್ಟು ಜನರ ಹತ್ರ ಕೊಡ್ಸ್ಕೊಳ್ತಾರೆ ಮುನ್ನೂರು ರೂಪಾಯಿಗೆ? ಮುನ್ನೂರು ರೂಪಾಯಿಗೆ ಪೇಮೆಂಟಿಗೆ ಎಷ್ಟು ಕೂತ್ಕೊಳ್ಬೇಕು ಅಷ್ಟು ಕೂತ್ಕೊಂಡ್ರು, ಆಮೇಲೆ ಅವ್ರು ಎದ್ದೋದ್ರು. ಅದು ಪರಿಸ್ಥಿತಿ, ನಿಮ್ ಪರಿಸ್ಥಿತಿ. ಹಾಗಾಗಿ ಯಾವ ಸಾಧನೆ ಮಾಡಿದಿರಿ ಅಂತ ಸಮಾವೇಶ ಹೇಳಿ. ನಿಮ್ Sadhana samavesha ಅಂತ ಹೇಳಿ ನೀವು ಸಾಲ ಮಾಡೋ ಸಾಧನೆನಾ, ಬೆಲೆ ಏರಿಕೆ ಸಾಧನೆನಾ, ಭ್ರಷ್ಟಾಚಾರ ಸಾಧನೆನಾ, ಯಾವ ಸಾಧನೆ ನಿಮ್ ಸಮಾವೇಶ? ಇಷ್ಟಾದ್ಮೇಲೆ ನಿಮಗೆ ನೀವೇ ಸರ್ಟಿಫಿಕೇಟ್ ಬೇರೆ ಕೊಟ್ಕೊಳ್ತೀರಿ. ನಿನ್ನೆ ಸುಪ್ರೀಂ ಕೋರ್ಟ್ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರೋ ತೀರ್ಪನ್ನು ಆಧರಿಸಿ ನೀವು ಮೋದಿ ಶಾ ಕ್ಷಮಾಯಾಚನೆ ಮಾಡಬೇಕು, ಸಾಂವಿಧಾನಿಕ ಸಂಸ್ಥೆಗಳ ದುರುಪಯೋಗ ಅಂತ ಹೇಳಿದ್ರಿ. ಸಾಂವಿಧಾನಿಕ ಸಂಸ್ಥೆಗಳ ದುರುಪಯೋಗದ ಹೆಗ್ಗಳಿಕೆ ಇರೋದು ಕಾಂಗ್ರೆಸ್ಸಿಗೇನೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಎಲ್ಲಾ ಸಾಂವಿಧಾನಿಕ ಸಂಸ್ಥೆಗಳ ದುರುಪಯೋಗವನ್ನು ನೀವೇ ಮಾಡಿದ್ದು. ನ್ಯಾಯಾಂಗದ ಬಗ್ಗೆ ನಿಮ್ಮ ಪಾರ್ಟಿಯ ನಾಯಕರುಗಳೇ ಆ ಸಂದರ್ಭದಲ್ಲಿ ಅಣಿಮುತ್ತನ್ನು ಹೊರಡಿಸಿದ್ರು. ಕಮಿಟೆಡ್ ಜುಡಿಷಿಯರಿ ಇರಬೇಕು, ಕಮಿಟೆಡ್ ಅಂದ್ರೆ ಬದ್ಧತಾ ನ್ಯಾಯಾಂಗ ಇರಬೇಕು. ಯಾರಿಗೆ ಬದ್ಧತೆ? ಸಂವಿಧಾನಕ್ಕಲ್ಲ ಬದ್ಧತೆ, ಪ್ರಜಾಪ್ರಭುತ್ವಕ್ಕೂ ಅಲ್ಲ. ಬದ್ಧತೆ ಇರಬೇಕು ಅಂತ ಅವ್ರು ಹೇಳಿದ್ದು ಆಳುವ ಪಕ್ಷಕ್ಕೆ ಬದ್ಧತೆ ಇರಬೇಕು ಅಂತ ಹೇಳಿದ್ರಿ ನೀವು. ಬದ್ಧತಾ ನ್ಯಾಯಾಂಗ ಅಂತ ನಿಮ್ಗೆ ಯಾವ ನೈತಿಕತೆ ಇದೆ?
ವಿಪಕ್ಷಗಳ ನಾಯಕರುಗಳನ್ನೆಲ್ಲ ಜೈಲಿಗೆ ಹಾಕಿದ್ರಿ. ಕೇವಲ ಪ್ರಜಾಪ್ರಭುತ್ವ ಉಳಿಬೇಕು ಅಂತ ಹೇಳಿದ್ರು ಅನ್ನೋ ಒಂದು ಕಾರಣಕ್ಕೆ, ಹೇಳ್ತಾರೆ ಅನ್ನೋ ಕಾರಣಕ್ಕೆ ಊಹೆ ಮಾಡ್ಕೊಂಡು ಜೈಲಿಗೆ ಹಾಕಿದ್ರಿ. ಜಯಪ್ರಕಾಶ್ ನಾರಾಯಣ್ ಅಂತ ಹಿರಿಯ ಸ್ವತಂತ್ರ ಹೋರಾಟಗಾರರು ಜೈಲಲ್ಲಿರಬೇಕಾಗಿತ್ತು. ಮೊರಾರ್ಜಿ ದೇಸಾಯಿ ಅಂತ ಅಖಂಡ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿದ್ದವರು ಜೈಲಲ್ಲಿರಬೇಕಾಗಿತ್ತು ಆ ಸಂದರ್ಭದಲ್ಲಿ. ಅಟಲ್ಜಿ, ಅದ್ವಾನಿ, ಮಧು ದಂಡವತೆ, ಜಾರ್ಜ್ ಫರ್ನಾಂಡಿಸ್ ಮಾತ್ರ ಅಲ್ಲ, ಜಯಪ್ರಕಾಶ್ ನಾರಾಯಣ್, ಮೊರಾರ್ಜಿ ದೇಸಾಯಿ, ಜಗಜೀವನ್ ರಾಮ್ ಅವರು ಕೂಡ ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂತ ಕಟ್ಟಿದ್ರು. ಜಗಜೀವನ್ ರಾಮ್ ಯಾಕೆ ಕಟ್ಟಿದ್ರು ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂತ ಹೇಳಿ? ಕಾಂಗ್ರೆಸ್ ಒಳಗೆ ಡೆಮಾಕ್ರಸಿ ಇಲ್ಲ ಅಂತ ಅವರು ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂತ ಕಟ್ಟಿದ್ದು. ನಿಮ್ ಕಾಂಗ್ರೆಸ್ ಒಳಗೆ ಡೆಮಾಕ್ರಸಿ ಇಲ್ಲ ಅಂತ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ರಾಜಕೀಯ ಹೋರಾಟನೂ ಮಾಡ್ತೀವಿ. ಸುಪ್ರೀಂ ಕೋರ್ಟ್ ಹೇಳಿರೋದನ್ನ ಪರಿಗಣಿಸಿಕೊಂಡು ರಾಜಕೀಯ ಹೋರಾಟನೂ ಮಾಡ್ತೇವೆ. ಹಾಗಂತ ನೀವು ಮೂಡಾ ಪ್ರಕರಣಕ್ಕೆ ಕೊಟ್ಟಂತ ಈಗ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪು ನಿಮ್ಮ ಅಧಿಕಾರ ದುರುಪಯೋಗಕ್ಕೆ ಸರ್ಟಿಫಿಕೇಟ್ ಅಂತ ಭಾವಿಸಬೇಡಿ. ಸ್ವಜನ ಪಕ್ಷಪಾತಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದೆ ಅಂತ ಭಾವಿಸಬೇಡಿ. ಭ್ರಷ್ಟಾಚಾರಕ್ಕೆ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಸುಪ್ರೀಂ ಕೋರ್ಟ್. ಭ್ರಷ್ಟಾಚಾರ ನಡೆಸಿ ನೀವು ಮಾಡಿದ್ ಸರಿ ಇದೆ, ಹದಿನಾಲ್ಕು ಯಾಕೆ ಕೇಳಿದ್ರಿ, ಮೂವತ್ನಾಲ್ಕು ಸೈಟ್ ಕೇಳಿ ಅಂತ ಸರ್ಟಿಫಿಕೇಟ್ ಕೊಟ್ಟಿದೆ ಅಂತ ಅನ್ಕೊಂಬೇಡ್ರಿ. ಇದು ಭ್ರಷ್ಟಾಚಾರಕ್ಕೆ ಕೊಟ್ಟಿರೋ ಸರ್ಟಿಫಿಕೇಟ್ ಅಲ್ಲ, ಅಧಿಕಾರ ದುರುಪಯೋಗಕ್ಕೆ ಕೊಟ್ಟಿರೋ ಸರ್ಟಿಫಿಕೇಟ್ ಅಲ್ಲ, ಸ್ವಜನ ಪಕ್ಷಪಾತಕ್ಕೆ ಕೊಟ್ಟಿರೋ ಸರ್ಟಿಫಿಕೇಟ್ ಅಲ್ಲ. ಕೇವಲ ಇಡಿ ತನಿಖೆಗೆ ಸಂಬಂಧಿಸಿದಂತೆ ಮಾತ್ರ ಹೇಳಿದೆ. ಹಾಗಾಗಿ ಆ ಇಡಿ ತನಿಖೆಗೆ ಸಂಬಂಧಿಸಿದಂತೆ ನಾವು ರಾಜಕೀಯ ಹೋರಾಟವನ್ನ ಸುಪ್ರೀಂ ಕೋರ್ಟ್ ಹೇಳಿರೋ ನೆಲೆಯಲ್ಲಿ ನಾವು ಮುಂದುವರಿಸ್ತೇವೆ. ಹಾಗೇನೆ ನಿಮಗೆ ಇದಕ್ಕೆ ಸರ್ಟಿಫಿಕೇಟ್ ಅಂತ ಹೇಳಿ ಭಾವಿಸಬೇಡಿ. ಅದೇ ಸುಪ್ರೀಂ ಕೋರ್ಟು ತೇಜಸ್ವಿ ಸೂರ್ಯರವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಹಾಕಿದೆ. ಅದು ನಿಮ್ಗೆ ಅಪಮಾನ ಅಂತ ಅನ್ಸ್ಬೇಕಲ್ಲ. ನಿಮ್ ರಾಜಕೀಯ ದುರುಪಯೋಗ ಮಾಡ್ಕೊಂಡಿದ್ದೀರಿ ಅನ್ನೋದು ನಿಮ್ಗೆ ದಂಡ ಹಾಕಿದೆ ಸುಪ್ರೀಂ ಕೋರ್ಟ್ ಅಂತ ಹೇಳಿದ್ರೆ ನಿಮ್ಗದೊಂದು ಅಪಮಾನ ಸಂಗತಿ ಆಗಬೇಕಿತ್ತಲ್ಲ. ಹಾಗಾಗಿ ನೀವು ಇದರಿಂದ ಬೀಗಬೇಕಾದ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಸಾಂವಿಧಾನಿಕ ಸಂಸ್ಥೆಗಳ ಬಗ್ಗೆ ಅಪಪ್ರಚಾರವನ್ನ ಕಾಂಗ್ರೆಸ್ಗಿಂತ ಇನ್ನು ಇನ್ಯಾರೂ ಮಾಡಿಲ್ಲ. ಚುನಾವಣೆ ಫಲಿತಾಂಶ ಕಾಂಗ್ರೆಸ್ ವಿರುದ್ಧವಾಗಿ ಬಂದಾಗ ನೀವು ಇವಿಎಂ ಬಗ್ಗೆ ನಾವು ಅಪನಂಬಿಕೆ ವ್ಯಕ್ತಪಡಿಸಿದಿರಿ. ನಿಮ್ ಪರ ಬಂದ್ರೆ ಜನಾದೇಶ, ನಿಮ್ ವಿರುದ್ಧ ಬಂದ್ರೆ ಇವಿಎಂ ಮೇಲೆ ದೂರ ಕೆಲಸ ಮಾಡಿದ್ರಿ. ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಕೊಟ್ರೆ ಅದ್ರ ಮೇಲೂ ಅಪಮಾನ ಅನುಮಾನ ವ್ಯಕ್ತಪಡಿಸಿದ್ರಿ. ಸುಪ್ರೀಂ ಕೋರ್ಟ್ ವಾಪಸ್ ತಪರಾಕಿ ನಿಮಗೆ ಕೊಡ್ತಲ್ಲ. ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡ್ತಿರೋ ಸರಿ ಅಂತ ಹೇಳ್ತಲ್ಲ. ಹಂಗಾಗಿ ನೀವು ಈ ಈಗ ನಮ್ಮನ್ನು ಕ್ಷಮೆ ಕೇಳಬೇಕು ಅಂತ ಕೇಳೋರು, ಇದಕ್ಕಾಗಿ ದೇಶದ ಜನತೆ ಕ್ಷಮೆ ನೀವು ಕೇಳಬೇಕು.
ದೇಶದ ಜನತೆಯ ಕ್ಷಮೆಯನ್ನು ನೀವು ಕೇಳಬೇಕು. ಬಹಳ ವಿಷಯಗಳಿದಾವೆ. ತುರ್ತು ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಹೋದರೂ ದೇಶದ ಜನತೆಯ ಕ್ಷಮೆ ನೀವು ಕೇಳಬೇಕು. ಸಾಂವಿಧಾನಿಕ ಸಂಸ್ಥೆಗಳನ್ನು ಅನುಮಾನದಿಂದ ನೋಡುವಂತ ಪ್ರವೃತ್ತಿ ಹುಟ್ಟುಹಾಕಿದ್ದೇ ನೀವು. ಆ ಕಾರಣಕ್ಕೂ ನೀವು ದೇಶದ ಜನತೆಯ ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇನ್ನೊಂದು ಸಂಗತಿ, ಧರ್ಮಸ್ಥಳ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಎಸ್ ಐ ಟಿ ನೇಮಕ ಮಾಡಿದೆ. ಅದನ್ನು ನಾವು ಸ್ವಾಗತಿಸ್ತೀವಿ. ತನಿಖೆ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ನಡೀಲಿ.